ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ನಾನು ಮತ್ತು ನಮ್ಮ ಅಣ್ಣನ ಮಗಳು ಜಮ್ಮು ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ ಬನ್ನಿ. ನಾವು ಸಿರಿವಾರ ರೋಡ್ ಮುಖಾಂತರ ಬೆಳಗೆರೆ ಗೇಟಿಂದ ಒಳಗಡೆ ಹೋಗಿ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಇರುವಂತಹ ಪುಣ್ಯಕ್ಷೇತ್ರವಾದಂತಹ ಅರಿಯೂರು ಗ್ರಾಮಕ್ಕೆ ಬಂದ್ವಿ. ಸೊ ಇಲ್ಲಿ ವೈದ್ಯನಾಥೇಶ್ವರ ಸ್ವಾಮಿ ನೆಲೆಸಿರುವಂಥದ್ದು. ನಾವು ಇದೇ ಜಿಲ್ಲೆಯವರು ಹಾಗೆ ಪಕ್ಕದ ಗ್ರಾಮದವರು ಅಂತಲೇ ಹೇಳ್ಬೋದು, ಗುಬ್ಬಿಯವರಾಗಿದ್ದೀವಿ. ಆದರೂ ಕೂಡ ನಾವು ಅರಿಯೂರಿನ ದೇವಸ್ಥಾನಕ್ಕೆ ಯಾವತ್ತೂ ಕೂಡ ಹೋಗಿರಲಿಲ್ಲ. ಆದರೆ ಇದರ ಒಂದು ಮಹತ್ವದ ಬಗ್ಗೆ ನನಗೆ ತುಂಬಾ ಗೊತ್ತಿತ್ತು. ತುಂಬ ಜನ ನನ್ನ ಫ್ರೆಂಡ್ಸು ಬೇರೆ ಬೇರೆ ಡಿಸ್ಟಿಕ್ಕಲ್ಲಿರೋರೆಲ್ಲ ಕಾಲ್ ಮಾಡಿ ಕೇಳ್ತಾಯಿದ್ರು, ಅಲ್ಲಿ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಗುಬ್ಬಿ ಪಕ್ಕ ಇದೆಯಂತೆ, ತುಂಬ ಫೇಮಸ್ ಅಂತೆ, ನಾವು ದೇವಸ್ಥಾನಕ್ಕೆ ಬರಬೇಕು, ಎಷ್ಟು ದೂರ ಆಗುತ್ತೆ ಏನು ಅಂತ ಎಲ್ಲ ವಿಚಾರಿಸ್ತಾ ಇದ್ದರು. ನನಗೆ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರೋ ಅಂಥ ರಸ್ತೆ ಮೇಯ್ನ್ ರೋಡಲ್ಲಿ ಏನು ನಮ್ಮದು ತುಮಕೂರು ಮತ್ತು ಗುಬ್ಬಿ ಮೇಯ್ನ್ ರೋಡ್ ಇದೆ, ಆ ರೋಡಿಂದ ಒಳಗಡೆ ಮಲ್ಸಂದ್ರದಿಂದ ಒಳಗಡೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಗುಬ್ಬಿಯಿಂದಲೇ ನೇರವಾದಂಥ ರಸ್ತೆ ಇರೋದನ್ನು ನೋಡಿ ಖುಷಿಯಾಯಿತು. ನಾವಿಬ್ಬರು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ನೀರನ್ನು ಹಾಕಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಮಗೆ ಯಾವುದೇ ರೀತಿಯಾದಂತಹ ಒಂದು ಕೆಟ್ಟ ದೃಷ್ಟಿಗಳಾಗಿರಬಹುದು ಅಥವಾ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಯಾವುದಿದ್ರೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ ಅನ್ನೋವಂಥ ಪ್ರತೀತಿ ಇದೆ. ಹಾಗಾಗಿ ಜಮ್ಮು ನಾನು ನೀನು ನೀರು ಹಾಕಿಸ್ಕೊಳ್ಳೋಣ ಅತ್ತೆ ಅಂತ ಅಂದರು. ಹಾಗಾಗಿ ಇಬ್ಬರು ಕೂಡ ನೀರು ಹಾಕಿಸ್ಕೊಂಡ್ವಿ. ನೀರು ಹಾಕಿಸ್ಕೊಂಡು ಅಲ್ಲಿ ಬಟ್ಟೆ ಬದಲಾಯಿಸ್ಕೊಳ್ಳೋದಕ್ಕೆ ಕೂಡ ವ್ಯವಸ್ಥೆ ಇದೆ. ನೀರನ್ನು ಹಾಕಿಸ್ಕೊಂಡು ನಮಗೆ ಹಾಕೋಂಥ ನೀರು ಏನಿದೆ ಆ ನೀರಿಗೆ ಸ್ವಾಮಿ ವೈದ್ಯನಾಥೇಶ್ವರನಿಗೆ ಏನು ಅಭಿಷೇಕವನ್ನು ಮಾಡಿದಂತಹ ನೀರನ್ನು ಮಿಶ್ರಣವನ್ನು ಮಾಡಿಕೊಂಡು ನಮಗೆ ತಲೆ ಮೇಲೆ ನೀರನ್ನು 3 ಕೊಡವನ್ನು ಹಾಕ್ತಾರೆ. ನೀರನ್ನು ಹಾಕಿದ ತಕ್ಷಣ ನಾವು ದೇವಸ್ಥಾನದ ಸುತ್ತ 3 ಸುತ್ತು ಬರಬೇಕು. ಬೇಕಿದ್ರೆ ನಾವು ಪೂಜೆಯನ್ನು ಮಾಡಿಕೊಂಡು ಕೂಡ ಪ್ರದಕ್ಷಿಣೆಯನ್ನು ಹಾಕಬೇಕು. ಹಾಗೆ ಮಕ್ಕಳಿಲ್ಲದೆ ಇರೋರಂಥವ್ರು ಕೂಡ ಇಲ್ಲಿ 6 ವಾರ 9 ವಾರ ಹೀಗೆ ಬಂದು ನೀರನ್ನು ಹಾಕಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಸ್ವಾಮಿಗೆ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ಹಾಗೆ ಯಾವುದೇ ಕಾಯಿಲೆ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಶುಗರು BP ಆಗಿರ್ಬೋದು, ಹಾರ್ಟ್ ಸಮಸ್ಯೆ ಆಗಿರ್ಬೋದು, ಚರ್ಮ ರೋಗ ಆಗಿರ್ಬೋದು, ಈ ಥರ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಅವರು ಕೂಡ ಇಲ್ಲಿ ಬಂದು ಈ ರೀತಿ 3 ವಾರ ಆಗಿರ್ಬೋದು, 6 ವಾರ ಆಗಿರ್ಬೋದು ಅಥವಾ 9 ವಾರ ಆಗಿರ್ಬೋದು ನೀರನ್ನು ಹಾಕಿಸ್ಕೊಂಡು ಸ್ವಾಮಿಗೆ ಪೂಜೆಯನ್ನು ಮಾಡಿಸ್ಕೊಂಡು ಹೋಗುವಂಥ ಪ್ರತೀತಿ ಇದೆ. ಇದು ಕಾರ್ತೀಕ ಮಾಸ ಆಗಿದ್ದರಿಂದ ಕಾರ್ತೀಕ ಮಾಸದಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಒಂದು ವಿಶೇಷವಾಗಿ 365 ಬತ್ತಿಗಳನ್ನು ಒಳಗೊಂಡಂಥ ದೀಪವನ್ನು ಹಚ್ಚುವುದರಿಂದ ನಾವು ಹುಟ್ಟಿದಾಗಿಂದ ಇಲ್ಲಿವರೆಗೂ ಕೂಡ ಯಾವುದೇ ಹರಕೆಗಳನ್ನು ಮಾಡಿಕೊಂಡಿದ್ರೂ ಕೂಡ, ಹರಕೆ ತೀರಿಸದೇ ಇದ್ದರೂ ಕೂಡ ಆ ಹರಕೆಗಳನ್ನ ತೀರಿಸಿದಷ್ಟು ಪುಣ್ಯ ಬರುತ್ತೆ. ಹಾಗೆ 100 ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಪುಣ್ಯ ಲಭಿಸುತ್ತೆ ಅನ್ನೋ ಒಂದು ಪ್ರತೀತಿ ಇದೆ.
ಹಾಗೆ ಈ ಒಂದು 365 ಬತ್ತಿಗಳ ಒಂದು ದೀಪವನ್ನು ಯಾವ ರೀತಿನಪ್ಪ ಪೂಜೆ ಮಾಡೋದು ಅಂತ ಅಂದರೆ, ಏಕೆಂದರೆ ನಾವು ಹಚ್ಚೋಂಥ ದೀಪನ ದೇವಸ್ಥಾನದಲ್ಲೇ ಬಿಟ್ಬಿಟ್ಟು ಬರಬೇಕಾಗತ್ತೆ. ಹಾಗಾಗಿ ನಾವು ಒಂದು ಅಡಿಕೆ ಪಟ್ಟೆ ಪ್ಲೇಟ್ನಲ್ಲಿ ಫಸ್ಟು ಅಕ್ಕಿಯನ್ನು ಹಾಕಿ, ಅಕ್ಕಿ ಸಮೃದ್ಧಿಯ ಸಂಕೇತ ಆಗಿರುತ್ತೆ ಅಲ್ವಾ, ಹಾಗಾಗಿ ಅಕ್ಕಿಯನ್ನು ಹಾಕಬೇಕು. ಅದ್ರ ಮೇಲೆ ದೀಪವನ್ನು ಇಟ್ಟು ದೀಪಕ್ಕೆ ಅರಿಶಿಣ ಕುಂಕುಮ ಅದೆಲ್ಲವನ್ನು ಕೂಡ ಇಟ್ಟು ಬತ್ತಿಯನ್ನು ದೀಪದ ಮಧ್ಯಭಾಗದಲ್ಲಿ ಇಟ್ಟು ಎಣ್ಣೆನ ಹಾಕಿ ಆ ದೀಪದ ತುಂಬ ಫುಲ್ಲು ಎಣ್ಣೆಯನ್ನು ಹಾಕಬೇಕು. ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು ಹಾಗೆ ಹೂವನ್ನು ಇಟ್ಟು ಈ 2 ಬೆಲ್ಲದ ಅಚ್ಚುಗಳನ್ನು ಇಡಬೇಕು ಪಕ್ಕದಲ್ಲಿ. ಆಗ ದೀಪವನ್ನು ಹಚ್ಚಿ ದೀಪ ಹತ್ಕೋಬೇಕು ನೀಟಾಗಿ ಅಂತ ಅಂದರೆ ಕರ್ಪೂರವನ್ನು ಪುಡಿ ಮಾಡಿ ಆ ದೀಪದ ತುದಿಯಲ್ಲಿ ಹಾಕಬೇಕು. ಹಾಕ್ಬಿಟ್ಟು ದೀಪವನ್ನು ಹಚ್ಚಿ ಒಳಗಡೆ ತಗೊಂಡೋಗಿ ವೈದ್ಯನಾಥೇಶ್ವರ ಸ್ವಾಮಿಗೆ ಅರ್ಚಕರ ಹತ್ರ ಕೊಟ್ಟರೆ ಅವರೇ ವೈದ್ಯನಾಥೇಶ್ವರ ಸ್ವಾಮಿಗೆ ನಾವು ಕೊಟ್ಟರಂತಹ ದೀಪದ ಆರತಿಯನ್ನು ಬೆಳಗ್ಬಿಟ್ಟು ಕೊಡ್ತಾರೆ. ನಾವು ಒಳಗಡೆ ತಗೊಂಡೋಗಿ ಬೆಳಗಿಸ್ಕೊಂಡು ತೊಗೊಂಬಂದು ಅಲ್ಲೇ ಪಕ್ಕದಲ್ಲಿರುವಂತಹ ಲಕ್ಷ್ಮೀ ದೇವಿಗೂ ಕೂಡ ಆ ಒಂದು ದೀಪದಿಂದ ಆರತಿಯನ್ನು ಬೆಳಗಿ ಮತ್ತೆ ಆ ಒಂದು ಆರತಿನ ತೊಗೊಂಬಂದ್ಬಿಟ್ಟು ವೈದ್ಯನಾಥೇಶ್ವರ ಸ್ವಾಮಿಯ ಎದುರುಗಡೆಯಲ್ಲಿ ಗರುಡಗಂಬ ಏನಿದೆ ಅಲ್ಲಿ ಇಟ್ಬಿಟ್ಟು ನಮಸ್ಕಾರವನ್ನು ಮಾಡಿಕೊಂಡ್ವಿ. ನಾವು ಹೋಗಿದ್ದ ದಿವಸ ಅಂತೂ ತುಂಬ ಜನ ಬಂದಿದ್ದರು. ಯಾಕೆಂದರೆ ಅದು ಕಾಲಭೈರವೇಶ್ವರ ಸ್ವಾಮಿ ಜಯಂತಿ ಆಗಿತ್ತು. ಹಾಗಾಗಿ ತುಂಬ ಜನ ಬಂದಿದ್ದರು ದೇವಸ್ಥಾನಕ್ಕೆ. ಹಾಗೆ ಅರ್ಚಕರ ಹತ್ರ ಎಲ್ಲ ಕೂಡ ಕೇಳ್ತಾಯಿದ್ರು, ಈ ಒಂದು ಸ್ಥಳದ ಮಹಿಮೆ ಏನು ಅಂತ ಎಲ್ಲ ಕೇಳ್ತಾಯಿದ್ರು. ವೈದ್ಯನಾಥೇಶ್ವರ ಸ್ವಾಮಿಯನ್ನು ಇಲ್ಲಿ ಋಷಿಮುನಿಗಳು ಸ್ಥಾಪಿಸಿರೋಂಥದ್ದು. ಋಷಿಮುನಿಗಳು ಇಲ್ಲಿ ನೆಲೆಸಿದ್ರು ಈ ಒಂದು ಸ್ಥಳದಲ್ಲಿ. ಅವರು ಸದಾ ಇಲ್ಲಿ ಏನು ಧ್ಯಾನವನ್ನು ಮಾಡ್ತಾ ಇದ್ದಂತಹ ಒಂದು ಋಷಿಮುನಿಗಳು ಅವರೇ ಒಂದು ವೈದ್ಯನಾಥೇಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ವೈದ್ಯನಾಥೇಶ್ವರ ಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದರು. ಹಾಗೆಯೇ ಈ ಒಂದು ಸ್ಥಳದಲ್ಲಿ ಋಷಿಮುನಿಗಳು ನೆಲೆಸಿದ್ದರಿಂದ ಈ ಒಂದು ಮಣ್ಣಿನಲ್ಲಿ ಅಂಥ ಒಂದು ಮಹತ್ವ ಇದೆ. ಹಾಗೆ ಕಾಸ್ಮಿಕ್ ಎನರ್ಜಿ ಕೂಡ ಭಗವಂತನಿಂದ ಬಿಡುಗಡೆಯನ್ನುಗೊಂಡು ನಮ್ಮಲ್ಲಿರುವಂಥ ರೋಗಗಳನ್ನು ನಿವಾರಣೆ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಇಲ್ಲಿ ಅನೇಕ ಏನು ಹಾವುಗಳು ವಾಸವನ್ನು ಮಾಡ್ತವೆ. ಹಾಗೆ ಇದು ಈಶ್ವರನ ಗುಡಿ ಅಲ್ವಾ, ಹಾಗಾಗಿ ಅಲ್ಲೇ ಪಕ್ಕದಲ್ಲಿ ಹಾಲುಮಲ್ಲೇಶ್ವರ ಸ್ವಾಮಿಯ ಸನ್ನಿಧಿ ಕೂಡ ಇದೆ. ಭೂಮಿಯ ಒಳಗಡೆಯಲ್ಲಿ ಈಶ್ವರ ಉದ್ಭವಲಿಂಗವಾಗಿರುವಂಥದ್ದನ್ನು ನಾವು ನೋಡ್ಬೋದು. ಅಲ್ಲಿ ಕೂಡ ನಾವು ಹೋಗಿ ಪೂಜೆನ ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬಂದು, ಹಾಗೆ ಅಲ್ಲಿ ಅಂಕಾರ್ಲೆ ಗಿಡ ಅಂತ ನಾವು ಹೇಳ್ತೀವಿ ಹಳ್ಳಿ ಕಡೆಯಲ್ಲಿ. ಅಂಕಾರ್ಲೆ ಗಿಡದ ಕಡ್ಡಿಗಳನ್ನು ಕಟ್ ಮಾಡ್ಕೊಂಬಂದು ನಾವು ಹೊಸ ಮನೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಮನೆಯನ್ನು ಕಟ್ಟುವಂಥ 4 ಮೂಲೆಗಳಲ್ಲೂ ಕೂಡ ಆ ಒಂದು ಕಡ್ಡಿಯನ್ನು ಭೂಮಿ ಒಳಗಡೆಯಲ್ಲಿ ಹಾಕ್ತೀವಿ. ಹಾಗೆಯೇ ಬಾಗಿಲು ಕೆಳಗಡೆ ಕೂಡ ಹಾಕ್ತೀವಿ, ಅಥವಾ ಬಾಗಿಲು ಮೇಲ್ಭಾಗದಲ್ಲಿ ಉದಾಸ್ಲು ಮೇಲ್ಗಡೆ ಕೂಡ ಆ ಒಂದು ಅಂಕಾರ್ಲೆ ಕಡ್ಡಿ ಚಕ್ಕೆಗಳನ್ನು ಕೂಡ ಹಾಕ್ತಾರೆ. ಆ ಮನೆಯ ಮಧ್ಯಭಾಗದಲ್ಲಿ ಕೂಡ ಹಾಕ್ತಾರೆ. ಏಕೆಂದರೆ ಮನೆಗೆ ಯಾವುದೇ ರೀತಿಯಂತಹ ಕೆಟ್ಟ ದೃಷ್ಟಿಗಳು ಬೀಳಬಾರ್ದು, ಯಾವುದೇ ಕೆಟ್ಟ ಒಂದು ವಸ್ತು ಕೂಡ ನಮ್ಮ ಮನೆ ಒಳಗಡೆನಲ್ಲಿ ಬರಬಾರ್ದು ಅನ್ನೋಂಥ ಉದ್ದೇಶಕ್ಕಾಗಿ ನಾವು ಹಾಲುಮಲ್ಲೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿದ್ದಂತಹ ಹರಿಯೂರು ನದಿ, ನದಿ ರೀತಿಯಲ್ಲೇ ಇದೆ ಅಂತ ಹೇಳ್ಬೋದು. ಕೆರೆ ಇದು, ಆದರೆ ನದಿ ಅಂತಿದೆ. ಯಾಕೆ ಅಂತಂದರೆ ದೇವಸ್ಥಾನದ ಸುತ್ತ ಕೂಡ ಈ ಒಂದು ಕೆರೆಯ ನೀರು ಹರಿತಾ ಇರೋದನ್ನು ನೋಡ್ಬೋದು. ಮಧ್ಯಭಾಗದಲ್ಲಿ ದೇವಸ್ಥಾನ ಇದೆ, ಸುತ್ತ ಕೂಡ ನೀರು ಹರಿತಾ ಇರೋದನ್ನು ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿರೋ ಅಂಥ ಪ್ಲೇಸು ಅಂತಲೇ ನಾನು ಹೇಳ್ತೀನಿ. ಹಾಗೆ ದೇವಸ್ಥಾನದಲ್ಲಿ ಸದಾ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಉಪಹಾರದ ವ್ಯವಸ್ಥೆ ಅಂತಂದರೆ ಏನು, ಭೋಜನದ ವ್ಯವಸ್ಥೆ ಇದೆ. ನಾವು ಕೂಡ ಹೋಗಿ ಊಟವನ್ನು ಮಾಡಿದ್ವಿ. ಊಟ ತುಂಬಾ ಟೇಸ್ಟಿಯಾಗಿತ್ತು. ಅಕ್ಕಿ ನುಚ್ಚಿಂದ ಮಾಡಿದಂತಹ ಪಾಯಸ, ಹಾಗೆ ಅನ್ನ ಸಾಂಬಾರಿತ್ತು, ಮಜ್ಜಿಗೆ ಇತ್ತು. ಊಟ ತುಂಬ ರುಚಿಕರವಾಗಿತ್ತು. ನಾವು ತುಂಬಾ ಖುಷಿ ಖುಷಿಯಿಂದ ಊಟ ಮಾಡಿದ್ವಿ. ಆರಾಮಾಗಿ ಊಟ ಮಾಡಿ ಸ್ವಾಮಿಯ ಕಾಣಿಕೆ ಉಂಡಿ ಸ್ವಲ್ಪ ಕಾಣಿಕೆಯನ್ನು ಕೂಡ ಸಲ್ಲಿಸಿದ್ವಿ. ಯಾಕೆ ಅಂತಂದರೆ ನಮ್ಮ ಕರ್ತವ್ಯ ಅಲ್ವಾ, ಅಲ್ಲಿ ಊಟ ಮಾಡಿದ್ದೀವಿ ಅಂದರೆ ಮತ್ತೆ ಇನ್ನು ಇಬ್ಬರಿಗೆ ನಮ್ಮಿಂದ ಊಟ ಸಿಗಂತಾಗಬೇಕು. ಏಕೆ ಅಂತಂತಂದರೆ ಭಗವಂತ ನಮಗೆ ಎಷ್ಟು ಕೊಟ್ಟಿದ್ದನೋ ಅದರಲ್ಲಿ ನಾವು ನಮ್ಮ ಕೈಲಾದಷ್ಟು ಕೂಡ ಸಹಾಯವನ್ನು ಮಾಡಬೇಕು. ಏಕೆ ಅಂತಂತಂದರೆ ನಾವು ಎಷ್ಟು ಸಹಾಯ ಮಾಡ್ತೀವೋ ಅದರ 100,000ದಷ್ಟು ಮತ್ತೆ ವಾಪಸ್ಸು ನಮಗೆ ದೇವರು ಕೊಟ್ಟೇ ಕೊಡ್ತಾನೆ ಅಲ್ವಾ. ಹಾಗಾಗಿ ನಂತರ ನಾವು ಊಟವನ್ನು ಮುಗಿಸ್ಕೊಂಡು ಮತ್ತೆ ದೇವಸ್ಥಾನದ ಒಳಗಡೆ ಬಂದು ತುಂಬಾ ಹೊತ್ತು ಕೂತಿದ್ವಿ. ಕೂತು ಸ್ವಲ್ಪ ಹೊತ್ತು ಅಲ್ಲೇ ಧ್ಯಾನ ಕೂಡ ಮಾಡಿದ್ವಿ. ಸಮಾಧಾನ ಅಂತ ಅನ್ನಿಸ್ತು ನಿಜವಾಗ್ಲೂ ಕೂಡ ದೇವಸ್ಥಾನದಲ್ಲಿ. ನಮಗೆ ತುಂಬಾ ಹತ್ತಿರದಲ್ಲಿದೆ ದೇವಸ್ಥಾನ, ಆದರೆ ಇಲ್ಲಿಗೆ ಭಕ್ತಾದಿಗಳು ಎಷ್ಟೋ ಕಿಲೋಮೀಟ್ರು, ಸಾವಿರಾರು ಕಿಲೋಮೀಟ್ರು ದೂರದಿಂದ ಈ ಒಂದು ಸ್ಥಳಕ್ಕೆ ಬರ್ತಾರೆ. ನನಗಂತೂ ತುಂಬಾ ಇವತ್ತು ಸಮಾಧಾನ ಅಂತ ಅನ್ನಿಸ್ತು. ಸೊ ನೀವು ಕೂಡ ಈ ಒಂದು ದೇವಸ್ಥಾನಕ್ಕೆ ಬನ್ನಿ. ನಿಮ್ಮ ಯಾವುದೇ ಒಂದು ಈ ರೀತಿಯ ರೋಗಗಳಾಗಿರಬಹುದು, ಚರ್ಮ ರೋಗಗಳಾಗಿರ್ಬೋದು, ಈ ಥರದ್ದು ಯಾವುದೇ ಕಾಯಿಲೆ ಇರಲಿ, ಅಥವಾ ಮನಸ್ಸಿಗೆ ಸಮಾಧಾನ ಇಲ್ಲ ಅಂದರೂ ಕೂಡ, ಅಥವಾ ಮಕ್ಕಳ ಭಾಗ್ಯ ಇಲ್ಲ ಅಂದರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ಹರಸ್ಕೊಂಡು ಹೋಗೋದ್ರಿಂದ ನಮ್ಗೆ ಮಕ್ಕಳು ಕೂಡ, ಮಕ್ಕಳ ಫಲ ಕೂಡ ಇಲ್ಲಿಂದ ಲಭ್ಯ ಆಗುತ್ತೆ ಅನ್ನೋ ಅಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ಸರ್ಪವೊಂದು ಕೂಡ ವಾಸ ಆಗಿದೆಯಂತೆ ಹಾಲುಮಲ್ಲೇಶ್ವರ ದೇವಸ್ಥಾನದಲ್ಲಿ. ಆ ಸರ್ಪ ಪ್ರತಿದಿನ ಹಾಲುಮಲ್ಲೇಶ್ವರ ಸ್ವಾಮಿ ಗುಡಿಯಿಂದ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿ ರಾತ್ರಿ ಹೊತ್ತು ಮತ್ತೆ ವಾಪಸ್ಸು ಹಾಲುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರುತ್ತೆ ಅಂತೇಳಿ ಅಲ್ಲಿ ಅರ್ಚಕರು ನಮಗೆ ಮಾಹಿತಿನ ಹೇಳಿದರು. ಈ ಒಂದು ಎರಡು ದೇವಸ್ಥಾನದಿಂದ ಮತ್ತು ಹಾಲುಮಲ್ಲೇಶ್ವರ ಸ್ವಾಮಿ ಗುಡಿಗೆ ಹೋಗುವಂತಹ ರಸ್ತೆ ಎರಡೂ ಬದಿಗಳಲ್ಲೂ ಕೂಡ ಕೆರೆ ಆವರಿಸಿರೋದನ್ನು ನಾವು ನೋಡ್ತೀವಿ. ಇಲ್ಲಿ ಸ್ವಾಮಿ ಸಂಚಾರ ಮಾಡೋದ್ರಿಂದನ ಈ ರೀತಿಯಾಗಿ ವ್ಯವಸ್ಥೆ ಮಾಡಿದ್ದೇವೆ ಕೆರೆ ನೀರು ಹರಿಯೋದಕ್ಕೆ ಅಂತೇಳಿ ಅರ್ಚಕರು ಹೇಳ್ತಾ ಇದ್ದರು. ಸೊ ಇದು ನನ್ನ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಲಾಗ್ ಆಗಿದೆ. ಈ ದೇವಸ್ಥಾನಕ್ಕೆ ನಾನಿನ್ನೂ 2 ಬಾರಿ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು ಸ್ವಾಮಿದ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗ್ಯಾರಿಗಾದ್ರೂ ಕೂಡ ಈ ರೀತಿಯಾದಂಥ ಮನಸ್ಸಲ್ಲಿ ನಾವು ಕೂಡ ಹೋಗಬೇಕು, ದರ್ಶನ ಮಾಡಬೇಕು ಅನ್ನೋದಿದ್ದರೆ ದಯವಿಟ್ಟು ಕೂಡ ಲೇಟ್ ಮಾಡಬೇಡಿ. ಏಕೆ ಅಂತಂದರೆ ಆಲ್ರೆಡಿ ಇದು ಕಾರ್ತಿಕ ಮಾಸ ಮುಗಿತಾನೇ ಬಂದ್ಬಿಡ್ತು. ಕಾರ್ತಿಕ ಮಾಸದಲ್ಲಿ 3 ಬಾರಿ ಹೋಗಿ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನೋ ಪ್ರಾಬ್ಲಮ್, ನೀವು ಮತ್ತೆ ಕಾರ್ತಿಕ ಮಾಸ ಬರೋವರೆಗೂ ಹೋಗ್ಬೇಕಾ ಬೇಡವಾ ಅಂತ ಏನು ಅಂದ್ಕೊಳ್ಳೋದು ಬೇಡ. ಆಗುವುದೆಲ್ಲ ಒಳ್ಳೆಯದಕ್ಕೆ ಅಲ್ವಾ. ಭಗವಂತ ನಮ್ಮನ್ನು ಯಾವಾಗ ನೋಡಬೇಕು ಅಂತ ಅನಿಸುತ್ತೋ ಭಗವಂತನಿಗೆ ಆಗ ನಮ್ಮನ್ನು ಕರ್ಸ್ಕೊತಾನೆ ಅಂತೇಳಿ ನಾವೇ ಇಲ್ಲಿ ಗುಬ್ಬಿನಲ್ಲಿ ಹುಟ್ಟಿ 45 ವರ್ಷ ವಯಸ್ಸಾದರೂ ಕೂಡ ನಮ್ಮ ಪಕ್ಕದ ಗ್ರಾಮದಲ್ಲಿರುವಂಥ ಅರಿಯೂರಲ್ಲಿರೋಂಥ ದೇವಸ್ಥಾನಕ್ಕೆ ನಾವೇ ಹೋಗಿರಲಿಲ್ಲ. ಹಾಗಾಗಿ ಖಂಡಿತ ನಿಮಗೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಹೋಗುವಂತಹ ಅದೃಷ್ಟ ಕೂಡಿ ಬರಲಿ, ಆದಷ್ಟು ಬೇಗ ಭಗವಂತನ ದರ್ಶನವನ್ನು ಮಾಡಿ ಅಂತ ಹೇಳ್ತೀನಿ. ಹಾಗೆ ನನ್ನೊಟ್ಟಿಗೆ ನನ್ನ ಎಲ್ಲ ಅಂಗನವಾಡಿ ಕಾರ್ಯಕರ್ತರನ್ನು ಈ ಒಂದು ಸ್ವಾಮಿಯ ಸನ್ನಿಧಿಗೆ ಕರ್ಕೊಂಡು ಬರಬೇಕು ಅನ್ನೋ ಆಸೆ ನಂದಾಗಿದೆ. ಹಾಗೆಯೇ ಸರ್ವ ರೋಗಗಳು ಅಂತ ಹೇಳ್ತೀವಿ ಅಲ್ವಾ. ಇವಾಗ ನೋಡಿ, ಯಾರು ಡಾಕ್ಟ್ರ್ ಹತ್ರ ನಾವು ಹೋಗಿ ತೋರಿಸ್ಕೊಂಡಾಗ ಡಾಕ್ಟ್ರಿಗೆ ಕೆಲವೊಂದು ಕಾಯಿಲೆಗಳಿಗೆ ಸೊಲ್ಯೂಷನ್ನೇ ಗೊತ್ತಾಗಲ್ಲ. ಅವ್ರ ಬಾಯಿಂದ ಬರೋಂಥ ಕೊನೆಯ ಉತ್ತರ ಏನಾಗಿರುತ್ತೆ ಹೇಳಿ? ದೇವರೇ ಕಾಪಾಡಬೇಕು ನಿಮ್ಮನ್ನು ಅಂತ ಹೇಳ್ತಾರೆ ಅಲ್ವಾ. ಹೌದು, ಯಾರೇ ಕೈ ಬಿಟ್ಟರು ಕೂಡ ನಮ್ಮನ್ನು ಭಗವಂತ ಯಾವತ್ತೂ ಕೂಡ ಕೈ ಬಿಡಲ್ಲ. ಆ ಸ್ವಾಮಿ ಕೈ ಹಿಡ್ದೇ ಹಿಡಿತಾನೆ, ನಮ್ಮ ಕಷ್ಟಗಳಿಗೆ ಒಂದು ದಾರಿಯನ್ನು ತೋರಿಸೇ ತೋರಿಸ್ತಾನೆ ಅಂತ ನಂಬಿಕೆ ನಮ್ಮಲ್ಲಿ ಇರಬೇಕು. ಯಾಕೆ ಅಂತಂತಂದರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ಅಂದರೆ ನಾವು ಮನಸ್ಸಲ್ಲಿ ಏನು ಅಂದ್ಕೊತೀವೋ ಹಾಗೆ ನಮ್ಮ ಜೀವನ ಕೂಡ ನಡೀತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಕೂಡ ಒಳ್ಳೆಯದನ್ನೇ ಯೋಚನೆ ಮಾಡೋಣ, ಒಳ್ಳೆಯದನ್ನೇ ಬಯಸೋಣ, ಹಾಗೆ ಒಳ್ಳೆಯದನ್ನೇ ಯಾವಾಗಲೂ ಕೂಡ ನೆನೆಸ್ಕೊಳ್ತಾ ಇರೋಣ, ಸರಿನಾ? ಹೀಗಿತ್ತು ನನ್ನ ಒಂದು ಲಾಗ್. ಹಾಗೆ ನಾನು ಮತ್ತು ನಮ್ಮ ಅಣ್ಣನ ಮಗಳಿಬ್ಬರೂ ಕೂಡ ಗಾಡಿನಲ್ಲಿ ಮಾತಾಡ್ಕೊಳ್ತಾ ಮತ್ತೆ ನಾವು ಗುಬ್ಬಿ ಮನೆ ಕಡೆ ಹೊರಟ್ವಿ. ಬರ್ತಾ ನೇಚರ್ ಕೂಡ ತುಂಬಾ ಚೆನ್ನಾಗಿದೆ. ಆ ಕೆರೆ ಏರಿ ಮೇಲ್ಗಡೆನಲ್ಲಿ ಎಲ್ಲ ಹಸು ಕರುಗಳು ಮತ್ತು ಕುರಿಗಳು ಮೇಕೆಗಳು ಎಲ್ಲ ಮೇಯ್ತಾ ಇರೋದು, ಮತ್ತು ಆ ಕೆರೆಯ ನೀರು ಈ ಕಡೆ ಅಂಚಿಗೆ ಬಂದಿರೋ ಅಂಥದ್ದು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಗಾಡಿನಲ್ಲಿ ಹೋಗಿದ್ದಕ್ಕಂತೂ ತುಂಬಾ ನೇಚರ್ನ ನೋಡಿ ತುಂಬಾ ಮನಸ್ಸಿಗೆ ಸಮಾಧಾನ ಆಯಿತು, ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ಒಂದು ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ನನ್ನ ಈ ಒಂದು ಯೂಟ್ಯೂಬ್ ಚಾನಲನ್ನು ಹೀಗೆ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಎಲ್ಲರಿಗೂ.